ಗೀತಾ ಮಹಾತ್ಮೆ. ಭಗವದ್ಗೀತೆಯ 6ನೇ ಅಧ್ಯಾಯದ 31ನೇ ಶ್ಲೋಕದಲ್ಲಿ ಭಗವಂತ ಹೀಗೆ ಹೇಳುತ್ತಾನೆ: ಸರ್ವಭೂತಸ್ಥಿತಂ ಯೋ ಮಾಂ ಭಜತ್ಯೇಕತ್ವಮಾಸ್ಥಿತಃ ಸರ್ವಥಾ ವರ್ತಮಾನೋಪಿ ಸ ಯೋಗಿ ಮಯಿ ವರ್ತತೆ. ಎಲ್ಲ ಜೀವಿಗಳಲ್ಲೂ ನೆಲೆಸಿರುವ ನನ್ನನ್ನು ಯಾರು ಭಕ್ತಿಯಿಂದ ಭಜಿಸಿ ನನ್ನಲ್ಲೇ ನೆಲೆಸುತ್ತಾರೆಯೋ ಆ ಯೋಗಿಯ ಎಲ್ಲ ಕ್ರಿಯೆಗಳು ಭಗವಂತನೊಂದಿಗೆ ನಡೆಯುತ್ತವೆ. ಪ್ರಕೃತಿಯ ಇನ್ನೊಂದು ರೂಪವೇ ಭಗವಂತ. ಭಗವಂತನಿಲ್ಲದ ಸ್ಥಳವಿಲ್ಲ ಮತ್ತು ಸಕಲ ಚರಾಚರಗಳಲ್ಲಿಯೂ ಅವನಿರುತ್ತಾನೆ. ಏಕೋ ದೇವಃ ಸರ್ವಭೂತೇಷು ಗೂಢಃ ಎಂಬಂತೆ ಸಮಸ್ತ ಚರಾಚರಗಳಲ್ಲಿ ಭಗವಂತನಿರುತ್ತಾನೆ. ಹಾಲಿನಲ್ಲಿ ಬೆಣ್ಣೆಯಂತೆ, ಹೂಮಾಲೆಯಲ್ಲಿ ದಾರದಂತೆ, ಎಳ್ಳಿನಲ್ಲಿ ಎಣ್ಣೆಯಂತೆ, ಕಬ್ಬಿನಲ್ಲಿ ರಸದಂತೆ, ಕಣ್ಣಿಗೆ ಕಾಣದೇ ಇದ್ದರೂ ಸರ್ವಭೂತಗಳಲ್ಲಿಯೂ ಪರಮಾತ್ಮ ವ್ಯಾಪಿಸಿದ್ದಾನೆ. ಸಾಗರಕ್ಕೆ ಹೇಗೆ ಪ್ರತಿಯೊಂದು ಹೊಳೆ ಹಳ್ಳಗಳ ನೀರು ಬಂದು ಸೇರುತ್ತದೆಯೋ ಅದೇ ರೀತಿ ಪ್ರತಿಯೊಂದು ಜೀವರಾಶಿಯು ಕೊನೆಗೆ ಭಗವಂತನಲ್ಲಿಯೇ ಲೀನವಾಗುತ್ತದೆ. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಶಿಲ್ಪದಂತೆ, ತಿಲದ ಮರೆಯ ತೈಲದಂತೆ ಚನ್ನಮಲ್ಲಿಕಾರ್ಜುನನು ಎಲ್ಲೆಲ್ಲೂ ಇದ್ದಾನೆ ಎಂದು ಅಕ್ಕ ಮಹಾದೇವಿ ಹೇಳಿದ್ದಾಳೆ. ಯಾವ ರೀತಿ ಸೂರ್ಯರಶ್ಮಿಯು ಬೇರೆ ಬೇರೆ ಹೊಳೆಯುವ ವಸ್ತುಗಳ ಮೇಲೆ ಬಿದ್ದಾಗ ಅನೇಕ ರೂಪಗಳಲ್ಲಿ ಕಂಡಂತೆ, ಬಂಗಾರ ಒಂದೇ ಆದರೂ ಆಭರಣಗಳು ಬೇರೆ ಬೇರೆ ರೂಪಗಳಲ್ಲಿ ಪ್ರಜ್ವಲಿಸುವಂತೆ ಪರಮಾತ್ಮನು ಎಲ್ಲವೂ ಆಗಿರುವನು. ನಾನು ಅವನೊಳಗಿನ ಒಂದು ಅಣು ಎಂದು ತಿಳಿದವನು ದೈವ ಸ್ವರೂಪನಾಗುತ್ತಾನೆ. ಏಕತ್ವಂ ಆಸ್ಥಿತ ಭಜತಿ ಎನ್ನುವ ಹಾಗೆ ಪರಮಾತ್ಮನೆಂಬ ವಿಶಾಲ ಪ್ರಕೃತಿಯಲ್ಲಿ ನಾನು ಏನೂ ಅಲ್ಲ, ನಾನೊಂದು ಅಣು ಸಮಾನನು ಎಂದು ತಿಳಿದವನೇ ಬ್ರಹ್ಮಜ್ಞಾನಿ. ಜ್ಞಾನಿಯಾದವನು ಎಲ್ಲೆಲ್ಲಿಯೂ ಆತ್ಮವನ್ನೇ ಕಾಣುತ್ತಾನೆ ಮತ್ತು ಆತ್ಮನಲ್ಲೇ ಎಲ್ಲವನ್ನೂ ಕಾಣುತ್ತಾನೆ. ಅಂಥವನು ನನ್ನಿಂದ ಬೇರ್ಪಡುವುದೇ ಇಲ್ಲ ಮತ್ತು ಅವನಿಂದ ನಾನು ಬೇರ್ಪಡುವುದಿಲ್ಲ ಎನ್ನುತ್ತಾನೆ ಭಗವಂತ. ಹರಿ ಓಂ.